ಸೌಮ್ಯ, ನೋಡು, ತಿಂಡಿ ತಂದಿಟ್ಟಿದ್ದೀನಿ, ಅದು ತಿನ್ಕೊಬಿಡು.
ಆಮೇಲೆ ತಿಂತೀನಿ.
ನೋಡು ಸೌಮ್ಯ, ಯಾವ ವಿಷಯನೂ ನೀನು ಮನಸ್ಸಲ್ಲಿ ಇಟ್ಕೊಂಡು ಕೊರಗಬೇಡ ಆಯಿತಾ? ಎಲ್ಲ ಸರಿಯಾಗುತ್ತೆ. ನಮ್ಮಪ್ಪ ಅಮ್ಮನೂ ಸರಿಯಾಗ್ತಾರೆ, ನಿಮ್ಮಮ್ಮನೂ ಸರಿಯಾಗ್ತಾರೆ, ಎಲ್ಲಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ನೋಡು, ಇಲ್ಲಿ ತನಕ ನಾನು ಯಾವುದೇ ಥರದಲ್ಲೂ ಬಂದಿದ್ದ ದುಡ್ಡ ಒಂದು ರೂಪಾಯಿ ಸೇವ್ ಮಾಡಲಿಲ್ಲ. ಇನ್ಮೇಲೆ ನಾನು ಯಾವುದೇ ದುಡ್ಡನ್ನು ವೇಸ್ಟ್ ಮಾಡಲ್ಲ. ನಮಗೆ ದುಡ್ಡು ಇಟ್ಕೊಂಡಿದ್ರೆ ಈ ಥರ ಪರದಾಟ ಬರ್ತಾನೆ ಇರಲಿಲ್ಲ. ನಾನು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ಶಿಕ್ಷೆ ಅನುಭವಿಸ್ತಾ ಇದೆಯಾ, ಸಾರಿ.
ಅಯ್ಯೋ ಯಾಕಂಗಂದಿರಿ? ಏನಿಲ್ಲ ಬಿಡಿ, ಹೆಂಗೋ ನೀವಾರು ನನ್ನ ಅರ್ಥ ಮಾಡ್ಕೊಂಡ್ರಲ್ಲ, ನನಗೆ ಅಷ್ಟೇ ಸಾಕು ರೀ. ನಿಜವಾಗ್ಲೂ ನನಗೆ ಅತ್ತೆ ಹೇಳಿದ ಮಾತು ಕೇಳಿ ಸಖತ್ ಬೇಜಾರಾಗ್ಬಿಡ್ತು. ಮೂಲ ನಕ್ಷತ್ರದಲ್ಲಿ ಹುಟ್ಟಿವ್ನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ರಲ್ಲ, ನನಗೆ ಗೊತ್ತಿಲ್ಲ ರೀ ಇವೆಲ್ಲವ.
ನೋಡು ಸೌಮ್ಯ, ನಾನು ಅವೆಲ್ಲ ನಂಬೋದೂ ಇಲ್ಲ, ನನಗೆ ಅದ್ರ ಬಗ್ಗೆ ಎಲ್ಲ ನನಗೆ ಇಂಟ್ರೆಸ್ಟೂ ಇಲ್ಲ ಆಯಿತಾ? ನೀನು ತಲೆಗೆಡ್ಸ್ಕೋಬೇಡ. ನೀನು ಎಂಥ ಹುಡುಗಿ, ಎಷ್ಟು ಒಳ್ಳೆ ಹುಡುಗಿ ಅನ್ನೋದನ್ನ ನನಗೆ ಗೊತ್ತು. ಹಾಂ, ನಿನಗೆ ನೀನು ನನಗೆ ಕರೆಕ್ಟಾಗಿದ್ರೆ ಸಾಕು, ಬೇರೆಯವ್ರ ಬಗ್ಗೆ ನೀನು ತಲೆಗೆಡ್ಸ್ಕೋಬೇಡ ಆಯಿತಾ?
ಸರಿ ರೀ ಆಯಿತು. ಏನೋ ನನ್ನಂತ ನತದೃಷ್ಟ ಕಟ್ಕೊಂಡು ನೀವು ಅನ್ಭವಿಸ್ಬೇಕಲ್ಲ ಅಂತ ಬೇಜಾರಾಯ್ತು ನನಗೆ.
ಏನಿಲ್ಲ ಸೌಮ್ಯ, ಆ ಥರ ಎಲ್ಲ ಅನ್ಕೋಬೇಡ ನೀನು ಆಯಿತಾ? ಹ್ಞೂ, ಬೇಜಾರು ಮಾಡ್ಕೋಬೇಡ. ಮನೆ ತುಂಬ ಚಿಕ್ಕದಾಯಿತು ಅಲ್ವಾ?
ಪರವಾಗಿಲ್ಲ ಬಿಡಿ, ಚಿಕ್ಕದಾದ್ರೂ ಪರವಾಗಿಲ್ಲ, ನಿಮ್ಮ ಮನ್ಸು ದೊಡ್ಡದಾಗೈತಲ್ಲ ಅಷ್ಟೇ ಸಾಕು ಸಾಕು. ನಮ್ಮಿಬ್ಬರಿಗೆ ಇನ್ನೆಷ್ಟಾಗಲ ಮನೆ ಬೇಕು? ಸುಮ್ಮನೆ ದೊಡ್ಡ ಮನೆ ಮಾಡ್ಕೊಂಡು ಅನಾವಶ್ಯಕವಾಗಿ ದುಡ್ಡೆಲ್ಲ ಖರ್ಚು ಮಾಡೋದು ಬೇಡ.
ನೋಡು, ಹೋಟ್ಲಲ್ಲಿ ಊಟ ತಂದಿಟ್ಟಿದ್ದೀನಿ, ತಿನ್ನು ಆಯಿತಾ?
ರೀ ನೀವು ಊಟ ಮಾಡಿ.
ಹಾಂ, ಅದಾ ನಾನು ಹೊರಗಡೆ ಊಟ ಮಾಡ್ಕೊಳ್ತೀನಿ ಹೋಗ್ಬೇಕಾದ್ರೆ, ಇಷ್ಟೊತ್ತಿಗೆ ಹೊಟ್ಟೆ ಹಸಿತಾ ಇಲ್ಲ.
ರೀ ನಿಮ್ದು ದುಡ್ಡು ಅದೇ ತಾನೇ?
ಹಾಂ ಹ್ಞೂ ಆಯ್ತೆ. ನೋಡು, ನೀನು ತಲೆ ಕೆಡಿಸ್ಕೋಬೇಡ. ಸ್ವಲ್ಪ ನಾವು ಐಟಮ್ಸ್ ಎಲ್ಲ ತಗೊಳ್ಳೋ ಗಂಟ ಹೋಟ್ಲಲ್ಲೇ ತಂದು ಕೊಡ್ತೀನಿ, ತಿನ್ಕೊಬಿಡು. ಹಾಗೆ ಮಧ್ಯಾಹ್ನಕ್ಕೂ ಅಷ್ಟೇ ನಾನು ಬರ್ತೀನಿ, ಮಧ್ಯಾಹ್ನ ತಂದು ಕೊಟ್ಬಿಟ್ಟು ಹೋಗ್ತೀನಿ ಊಟನ.
ಸರಿ, ನೀವು ಊಟ ಮಾಡ್ಕೊಳ್ಳಿ ಒಂಚೂರ, ನೀವು ತಿಂಡಿತೀನಿ.
ಅದಾ ನನಗೆ ಬೇಡ, ನಾನು ಇವಾಗಲೂ ಇಷ್ಟೊತ್ತಿಗೆ ಊಟ ಮಾಡಲ್ಲ, ನಾನು ನಾನು ಆಮೇಲೆ ತಿಂತೀನಿ ಆಯಿತಾ?
ರೀ ಇನ್ಯಾವಾಗ ಊಟ ಮಾಡೋದು? ನೀವು ತಿಂತಿದ್ರಿ ತಾನೇ ಇಷ್ಟೊತ್ತಿಗೆನೆ, ಈಗೇನು ಹೊಸ್ದಾಗಿ ನಿಮ್ದು ದುಡ್ಡಿದೋ ಇಲ್ವೋ ನಿಜ ಹೇಳಿ?
ನಿಜ ದುಡ್ಡಿದೆ ನನಗೆ, ಅಷ್ಟೊಂದು ಬಡವ ನಿನ್ನ ಗಂಡ ಅನ್ಕೊಬಿಟ್ಟಿದ್ಯಾ? ಇಲ್ಲ ಸೌಮ್ಯ, ನನ್ನ ಹತ್ರ ದುಡ್ಡಿದೆ ಆಯಿತಾ? ನಾನು ಊಟ ಮಾಡ್ತೀನಿ, ಅರ್ಥ ಮಾಡ್ಕೋ.
ಹ್ಞೂ ಸರಿ ಆಯಿತು ರೀ. ನೀವು ಒಂದು ಸ್ವಲ್ಪ ತಿಂದ್ಬಿಟ್ಟಿದ್ರೆ ನನ್ನ ಮನ್ಸಿಗೂ ಸಮಾಧಾನ ಆಗೋದು.
ಆ ಥರ ಮಕ್ಕಳ ಥರ ಆಟ ಮಾಡಬಾರ್ದು ಸೌಮ್ಯ, ನಾನು ಹೊಟ್ಟೆ ಹಸಿರು ನಾನು ತಿನ್ನಲ್ವಾ ಹೇಳು? ನೀನು ತಲೆಗೆಡ್ಸ್ಕೋಬೇಡ ಆಯಿತಾ? ನೋಡು, ನಿನಗೆ ಮಧ್ಯಾಹ್ನಕ್ಕೂ ನಾನು ಊಟ ಕಳಿಸ್ಕೊಡ್ತೀನಿ, ಆದರೆ ನಾನೇ ಬರ್ತೀನಿ.
ನೀವೇ ಬನ್ನಿ. ಹಾಂ, ಎಲ್ಲ ಮನೇಲಿ ಸಾಮಾನು ಇದ್ದಿದ್ರೆ ಮಾಡ್ಬೋದಾಗಿತ್ತು. ಸುಮ್ಮನೆ ಹೋಟ್ಲಲ್ಲೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ಗ್ಯಾಸ್ ತುಂಬಿಸ್ಕೊಟ್ಬಿಡಿ, ಆಮೇಲೆ ಮನೆಗೆ ದಿನಸಿ ಸಾಮಾನು ತಂದ್ಕೊಟ್ರೆ ಸಾಕಲ್ರಿ. ಬಿಸಿ ಬಿಸಿ ಅಡುಗೆ ಮಾಡ್ತೀನಿ, ನೀವು ಊಟ ಮಾಡ್ಬೋದು. ಸುಮ್ಮನೆ ಹೊರಗಡೆ ದುಡ್ಡು ಜಾಸ್ತಿ ಅಲ್ವಾ?
ಹಾಂ ಹಾಂ ಅದೇನೇ ನೋಡೋಣ, ನಾಳೆ ನಾಡಿದ್ದು ಹಾಂ ವ್ಯವಸ್ಥೆ ಮಾಡ್ತೀನಿ. ಇವಾಗ ಸದ್ಯಕ್ಕೆ ರೆಸ್ಟ್ ತಗೋ ಸೌಮ್ಯ, ಅಲ್ಲೂ ಕೆಲಸ ಮಾಡಿ ಸಾಕಾಗಿರ್ತೀಯ, ಆರಾಮಾಗಿರು ನೀನು.
ಅಲ್ಲೇನು ಕೆಲಸ ಇಲ್ಲ ಬಿಡಿ, ಅಲ್ಲೇನು ಅತ್ತೆ ಕೆಲಸ ಮಾಡಿಸ್ತಿದ್ದಿಲ್ಲ ಅಷ್ಟಾಗಿ. ಅತ್ತೆ ಪಾಪ ಸುಮ್ಮನೆ ಮಾತಾಡೋದಲ್ಲ ರೀ, ನಂಗೆ ತುಂಬ ಸಪೋರ್ಟ್ ಮಾಡವ್ರೆ. ಏನೋ ನಮ್ಮ ಮೌನಿಂದ ಈ ಥರ ಎಲ್ಲ ಆಗಿದ್ದು ನನಗೆ, ಅದೊಂದೇ ಬೇಜಾರು ಕಣ್ರಿ.
ಎಲ್ಲ ಸರಿಯಾಗುತ್ತೆ ಸೌಮ್ಯ, ಪ್ಲೀಸ್ ನಾನು ಅರ್ಥ ಮಾಡ್ಕೋ. ನೀನು ನನ್ನ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಸಪ್ಕಿರಬೇಡ ನೀನು, ಪ್ಲೀಸ್ ನಗ್ನಗಿತ ಕಳಿಸ್ಕೊಡು. ನಾನು ನಿಜವಾಗ್ಲೂ ಕೆಲಸ ಮಾಡೋಕ್ಕೆ ಮನ್ಸು ಬರಲ್ಲ ನೀನು ಬಿಟ್ಬಿಟ್ಟು, ಗೊತ್ತಾ? ನಿಜವಾಗ್ಲೂ ನಾನು ನಿನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಡ್ಯೂಟಿಗೆ ಹೋಗಿಲ್ಲ ಅಂದರೂ ಆಗ್ತಿತ್ತು ಅಲ್ವಾ?
ಓ ಏನು ಸಾಹೇಬ್ರು ಬೆಳ ಬೆಳಗ್ಗೆನೆ ಹೋಗಿ ಡ್ಯೂಟಿಗೆ ಹೋಗಿ ಕೆಲಸ ಮಾಡಿರ್ತಾನೆ ಹೊಟ್ಟೆ ತುಂಬೋದು. ನಿಜವಾಗ್ಲೂ ರೀ ಅವ್ರು ಅಂದ್ಕೊಂಡಿರೋದೆಲ್ಲ ಸುಳ್ಳು ಮಾಡಬೇಕು. ನಿಜವಾಗ್ಲೂ ನೀವು ನಿಮ್ಮ ಕೈಲಿ ಏನೂ ಆಯ್ಕಿಲ್ಲ ಅಂತ ಅನ್ಕೊಂಡವ್ರೆ. ಐದು ಆರು ವರ್ಷದಿಂದನೂ ಕೆಲಸ ಮಾಡಿ ಒಂದು ರೂಪಾಯಿ ದುಡ್ಡು ಮಾಡಿದ್ನಿಲ್ಲ ಅಂತ ನಿಮ್ಮನ್ನ ತುಂಬ ಚೀಪಾಗಿ ನೋಡ್ತಾರೆ. ಇನ್ಮೇಲೆ ನೀವು ಬೆಳೆದು ತೋರಿಸ್ಬೇಕು ರೀ. ನಾವು ನಮ್ಮ ಅಪ್ಪ ಅಮ್ಮನ್ನು ನಿಷ್ಠುರ ಮಾಡ್ಕೊಂಡು ನಿಮ್ಮ ಅಪ್ಪ ಅಮ್ಮನ್ನು ನಿಷ್ಠುರ ಮಾಡ್ಕೊ ಬಂದೀವಿ ನಾವು. ಅವ್ರ ಮುಂದೆ ನಾವು ಬೆಳೆದು ತೋರಿಸ್ಬೇಕು ರೀ, ಚೆನ್ನಾಗಿದ್ದು ತೋರಿಸ್ಬೇಕು.
ಖಂಡಿತ ಸೌಮ್ಯ, ನಾನು ಇವಾಗೆಲ್ಲ ಥಿಂಕ್ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ದುಡ್ಡಿದ್ದಾಗೆಲ್ಲ ತುಂಬ ಸುಮ್ಮನೆ ಅದು ಇದು ಅಂತ ವೇಸ್ಟ್ ಮಾಡಿಬಿಟ್ಟೆ ನಾನು. ಇದು ಅದೆಲ್ಲ ದುಡ್ಡು ಮಾಡಿಕೊಂಡಿದ್ರೆ ಇವತ್ತು ನನಗೆ ಈ ಥರ ಪ್ರಾಬ್ಲಮೇ ಬರ್ತಿರಲಿಲ್ಲ. ಇವಾಗಲೂ ಏನೂ ಆಗಿಲ್ಲ, ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಇಂಪ್ರೂವ್ ಆಗ್ತೀನಿ ನಾನು, ಓಕೆನಾ? ನೀನೇನು ತಲೆಗೆಡ್ಸ್ಕೊಬೇಡ, ನಿನ್ನ ರಾಣಿ ನೋಡ್ಕೊಳ್ಳೋ ನೋಡ್ಕೊಳ್ತೀನಿ, ಆಯಿತಾ?
ಸರಿ ರೀ, ನಿಮ್ಮ ಪ್ರೀತಿ ಒಂದು ಇದು ನನಗೆ ಅಷ್ಟೇ ಸಾಕು ರೀ. ನೀವು ಏನು ನೋಡ್ಕೊಳ್ಳೋದು ಬೇಡ. ನಾವು ಇದ್ದಷ್ಟಕ್ಕೆ ಕಾಲು ಚಾಚದ, ಹಾಸಿಗೆದಷ್ಟು ಕಾಲು ಚಾಚಬೇಕು ಹೊರ್ತು ಮಿಕ್ ಮೀರಿ ಚಾಚಕ್ಕೆ ಹೋದರೆ ಕೆಳಗೆ ಬಿದ್ದು ಕಾಲು ಮುರ್ಕೋಬೇಕಾಯ್ತದೆ.
ನನ್ನ ಹೆಂಡತಿ ತುಂಬ ಬ್ರಿಲಿಯಂಟ್ ಕಣಪ್ಪ, ನನಗಂತೂ ತುಂಬ ಖುಷಿಯಾಗುತ್ತೆ, ಒಳ್ಳೆ ಮುದ್ದು ಮುದ್ದಾದ ಹೆಂಡತಿ ಸಿಕ್ಕಿದ್ಲು ಅಂತ.
ಹಾಂ ಸರಿ ಸರಿ ಆಯಿತು, ಡ್ಯೂಟಿ ಟೈಮ್ ಆಯ್ತದೆ, ಹೋಗಿ ಈಗ.
ಸೌಮ್ಯ ಪ್ಲೀಸ್, ಇವತ್ತೊಂದಿನ ರಜಾ ಕಳ್ಳ.
ರೀ ಹೋಗಿ ಸುಮ್ಮನೆ. ಈ ಥರದ್ದೇನೋ ವೇದ ಅಂತ ನೋಡಿದ್ರಿ, ಹಂಗೆ ಬೆಳ್ ತೋರಿಸ್ಬೇಕು ಹಿಂಗೆ ಬೆಳ್ ತೋರಿಸ್ಬೇಕು ಅಂತ ನೀವು ಕೆಲಸ ರಜಾ ಹಾಕೊಂಡು ಕುತ್ಕೊಂಡ್ರೆ ಬೆಳೆಕಾಯ್ತದ.
ಸರಿ ಚಿನ್ನ, ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಸರಿ, ಆಮೇಲೆ ಏನು ಗೊತ್ತಾ, ನೀನು ತಿಂಡಿ ತಿನ್ನು, ಹಾಂ ಫೋನ್ ಮಾಡ್ತೀನಿ ನನ್ನ ಮೇಲೆ.
ನಾನು ತಿಂತೀನಿ, ನೀವು ಒಂದು ಸ್ವಲ್ಪ ತಿನ್ನಿರಿ. ಏನು ತಂದಿದ್ದೀರಿ?
ಇಡ್ಲಿ ತಂದಿದ್ದೀನಿ.
ಹ್ಞೂ ಸರಿ ಆಯಿತು, ನೀವು ಮಧ್ಯಾಹ್ನಕ್ಕೆ ತೊಂದರೆ ತಗೋಬೇಡಿ, ಅದನ್ನೇ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ಹ್ಞೂ ಬಿಡಿ.
ಇಲ್ಲ ಸೌಮ್ಯ, ನೀನು ಆ ಥರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಡ ನನ್ನ ಜೊತೆ. ನೀನು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರು. ಈಗ ಇರೋ ಪರಿಸ್ಥಿತಿಲಿ ನಿನಗೆ ಬೇರೆ ಏನು ಕೊಡ್ಸೋಕ್ಕಾಗ್ದವರು ಹೊಟ್ಟೆ ತುಂಬ ಊಟ ಕೊಡ್ಸೋಷ್ಟಾದರೂ ನಿನ್ನ ಗಂಡ ಅಷ್ಟೊಂದು ಬಡವಾಗವನೆ ಅಂತ ಅನ್ಕೋಬೇಡ ನೀನು, ಆಯಿತಾ? ನಿನ್ನ ಹೊಟ್ಟೆಗೆ ಊಟ ಕೊಡ್ಸೇ ಕೊಡಿಸ್ತಾನೆ.
ಆಗಲ್ಲ ಕಣ್ರಿ, ಸುಮ್ಮನೆ ಏನಕ್ಕೆ ಹೋಟ್ಲಲ್ಲಿ ವೇಸ್ಟು ಅಂತ. ಆದಷ್ಟು ಬೇಗನೆ ಗ್ಯಾಸ್ ತುಂಬಿಸ್ಬಿಟ್ಟು ಸಾಮಾನು ತಂದು ಕೊಟ್ಬಿಡಿ.
ಹಾಂ ಹಾಂ ಸರಿ ಆಯಿತು. ಸರಿ ಸೌಮ್ಯ, ಮತ್ತು ನಾನು ಹೊರಡ್ಲಾ?
ಹ್ಞೂ ಆಯಿತು, ಹೊರಡಿ.
ಅಣ್ಣ, ಒಂದು ಟೀ ಮತ್ತು ಒಂದು ಬನ್ ಕೊಡಿ. ಹಾಂ ಸರ್, ಕೊಡ್ತೀನಿ ಕೊಡ್ತೀನಿ. ಏನಣ್ಣ ನೀವು ನೀವು ಬ್ರೆಡ್ ತಿಂತಾ ಇದ್ದೀರಾ? ಯಾಕೆ ನಾನು ತಿನ್ನಬಾರ್ದಾ? ಅಲ್ಲ, ಅಷ್ಟೊಂದು ದೊಡ್ಡ ಆಫೀಸ್ಗೆ ಹೋಗ್ತೀರಾ, ಇಲ್ಲಿ ಬಂದು ಟೀ ಬಂದು ತಿಂತೀರಲ್ಲ, ನೋಡಿದ್ರೆ ಖುಷಿಯಾಗುತ್ತೆ ನೋಡಿ. ನಾವು ಹಳ್ಳಿಯವರೇನೆ, ನಮ್ಗೆ ಇದೆಲ್ಲ ತಿಂದ ಅಭ್ಯಾಸ ಇದೆ. ಹಂಗಲ್ಲ ಕಣ, ಆಗ ಈಗೆಲ್ಲ ಮರ್ತೋಯ್ತಾರೆ, ಹಳ್ಳಿಯವರೇ ಇರ್ಬೋದು, ಆದ್ರೆ ಸಿಟಿ ಬಂದ ತಕ್ಷಣ ಬದಲಾಯ್ತಾರೆ ಅಲ್ವಾ? ಏನು ಮಾಡೋಕ್ಕಾಗಲ್ಲ ಇವರೇ, ಪರಿಸ್ಥಿತಿ ಎಲ್ಲನೂ ಬದಲಾಯಿಸ್ಬಿಡುತ್ತೆ. ಯಾವ ಥರ ಪರಿಸ್ಥಿತಿ ಬರುತ್ತೋ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅಲ್ವಾ? ಇವಾಗ ಸ್ವಲ್ಪ ಪ್ರಾಬ್ಲಮಲ್ಲಿದ್ದೀವಿ, ಅದಕ್ಕೇನೆ. ಬಿಡಿ, ನಿಮ್ಗೊಂದು ಒಳ್ಳೆ ಕಾಲ ಬರುತ್ತೆ. ಹೌದು ಹೌದು, ಅದೇ ನಿರೀಕ್ಷೆಯಲ್ಲಿದ್ದೀನಿ. ಒಳ್ಳೇದಾಗಲಿ ಅಣ್ಣ, ಒಳ್ಳೇದಾಗಲಿ ಪಾಪ. ಏನು ನನ್ನ ಸೌಮ್ಯ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಚೆನ್ನಾಗಿದ್ದರು ಸಾಕು ನನಗೆ, ನಂದು ಹೇಗಾದರೂ ನಡೆಯುತ್ತೆ. ಸೌಮ್ಯ ಚೆನ್ನಾಗಿರಬೇಕು, ಅವಳಿಗೆ ಯಾವುದೇ ಥರದಲ್ಲೂ ಕಷ್ಟ ಗೊತ್ತಾಗಬಾರ್ದು. ನಾನು ಇದೊಂದು ಟೈಮ್ ಊಟ ಮಾಡಿದ್ರೆ ನೂರು ನೂರೈವತ್ತು ರೂಪಾಯಿ ಖರ್ಚಾಗುತ್ತೆ. ನಂದು ಇಪ್ಪತ್ತು ರೂಪಾಯಿ ಮುಗ್ದೋದ್ರೆ ಅದೇ ದುಡ್ಡಿದ್ರೆ ಇನ್ನೆರಡು ದಿನ ಮೂರು ದಿನ ಅವಳು ನೆಮ್ಮದಿ ಊಟ ಮಾಡ್ಬೋದು. ನಂದೇ ಹಂಗಾರೆ ಅಲ್ಲಿ ನನ್ನ ನಂಬ್ಕೊ ಬಂದಿರೋ ಸೌಮ್ಯನಿಗೆ ಯಾವುದೇ ಕಾರಣಕ್ಕೂ ಕಷ್ಟ ಗೊತ್ತು ಗೊತ್ತಾಗಬಾರ್ದು, ಅವಳು ಕಷ್ಟ ಕೊಡಬಾರ್ದು. ನಾನು ರಾಣಿ ಥರ ನೋಡ್ಕೋಬೇಕು ನಾನು ಅವಳನ್ನ.
ಓ ಅರುಣ್.
ನೀನಾ?
ಹಾ ಅರುಣ್, ನಾನೇ. ಏನಿದು ಕೇರ ಪುಟ್ಪತ್ತಾಗ್ಬಿಟ್ಟಿದ್ಯಾ? ಈ ಥರ ಆಗ್ಬಾರ್ದಾಗಿತ್ತು ಕಣೋ. ನಿಜವಾಗ್ಲೂ ನೋಡಿದ್ರೆ ನಿನ್ನ ಪಾಪ ಅನ್ಸುತ್ತೆ. ನನ್ಗೆ ಗೊತ್ತು, ಹಾಗೆ ಗೂಬೆ ಕಟ್ಕೊಂಡಾಗ್ಲೇ ನೀನು ಪುಟ್ಪತ್ ಬರ್ತೀಯಾ ಅಂತ ನಾನು ಹೇಳಲಿಲ್ವಾ ನಿನಗೆ?
ನೋಡು, ನನ್ನ ಹೆಂಡತಿ ಬಗ್ಗೆ ಒಂದು ಮಾತು ಹೇಳಿದ್ರು ನಿನ್ನ ನೀನು ಸುಮ್ಮನೆ ಬಿಡಲ್ಲ ನಾನು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಆ ಸೌಮ್ಯನ ಕಾಲು ಕಾಲು ಉಗುರ್ಗೂ ನೀನು ಸಮ ಆಗಲ್ಲ ನೀನು.
ಹೌದೌದು, ನಾನಿದ್ದಾಗ ಯಾವ ಥರ ಇದ್ದೆ, ಈಗ ಯಾವ ಥರ ಪುಟ್ಪತ್ತಾಗಿದ್ಯಾ ಅಂತ ನೋಡಿದ್ರೆ ಗೊತ್ತಾಗುತ್ತಪ್ಪ. ಸರಿಯಾಗಿದೆ ಬಿಡು ನಿನಗೂ ಅವಳಿಗೂ.
ಏಯ್, ನೀನೇ ಅವಳೆ ನೀನೇ ಅವಳೆ ನಾನು ಮಾತಾಡ್ಸೋಕ್ಕೆ ಇಲ್ಲೇನಕ್ಕೆ ಬಂದಿದ್ಯಾ? ನನ್ನ ಜೀವನ ಹಾಳು ಮಾಡಿದ್ದಲ್ದೇ ಮತ್ತೆ ಬಂದಿದ್ಯಾ ನೀನು?
ಹಲೋ ಎಕ್ಸ್ಕ್ಯೂಸ್ ಮೀ ಅರುಣ್, ಏನು ಅನ್ಕೋಬಿಟ್ಟಿದ್ಯಾ? ನಾನೇ ನಿನ್ ಕೂಡ ಸಂಬಂಧ ಬೆಳ್ಸಕ್ ಬಂದಿಲ್ಲ ನೋಡು. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನಮ್ಮನೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಒಂದ್ಸಲ ಬಂದು ಹೋಗು ಆಯ್ತಾ? ಗಂಡ ನನ್ನ ರಾಣಿ ಥರ ನೋಡ್ಕೋತಾ ಇದ್ದಾರೆ, ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಗೊತ್ತಾ? ನಿಜವಾಗ್ಲೂ ಯೋಗ್ಯತೆ ಇಲ್ಲ ನಿನಗಷ್ಟೇನೆ. ನನ್ನಂತವಳು ಮದುವೆ ಆಗಿದ್ರೆ ರಾಜ ರಾಜನ್ ಥರ ಇರ್ತಿದ್ದೆ.
ಆ ದರಿದ್ರ ಮದುವೆಗೆ ನೀನು ನಿನ್ನ ಪರಿಸ್ಥಿತಿ ಈ ಥರ ಕೇರ ಪುಟ್ಪತ್ತಾಗಿರೋದು ಇನ್ನೂ ಅನ್ಭವಿಸ್ತೀಯ, ಇಷ್ಟಕ್ಕೆ ಏನು ಮುಗ್ದೋಗಿಲ್ಲ.
ನೋಡು ಕಾವ್ಯ, ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲ ನಾನು ಸುದ್ದಿ ಬಂದರೆ ನಾನು ಸುಮ್ಮನೆ ಇರಲ್ಲ. ನನ್ನ ಹೆಂಡತಿ ವಿಷಯಕ್ಕೆ ಏನಾದ್ರು ಬಂದರೆ ಅವಳು ಸುದ್ದಿ ಮಾತಾಡಿದ್ರೆ ನಿನಗೆ ಸರಿಯಾದ ಕೆಲಸ ಆಗೋಗುತ್ತೆ.
ಹೌದೌದು, ಕೈಲಾಗ್ದೋದವ್ರ ಮಾತುಗಳೆಲ್ಲ ಹೀಗೆ ಅಲ್ವಾ ಬರೋದು? ನಿನ್ನ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಅಯ್ಯೋ ಅನ್ಸುತ್ತೆ. ನೋಡು, ನಾನು ಎಲ್ಲಿದ್ರು ರಾಣಿ ಕಣೋ, ರಾಣಿ ಯಾವತ್ತಿದ್ರು ರಾಣಿನೇ. ನನ್ನ ಗಂಡ ಎಷ್ಟು ರಿಚ್ ಆಗಿದ್ದಾರೆ ಗೊತ್ತಾ? ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಗೊತ್ತಾ?
ನೋಡು ಕಾವ್ಯ, ನಿನ್ನ ಲೈಫ್ಗೆ ನಾನು ಇನ್ವಾಲ್ವ್ ಆಗಲ್ಲ, ನನ್ನ ಲೈಫ್ ನೀನು ಬರಬೇಡ. ಹೇಗೋ ನನ್ನ ಹೆಂಡತಿ ನಾನು ಆರಾಮಾಗಿದ್ದೀವಿ, ಹ್ಞೂ ಬಂದು ತೊಂದರೆ ಕೊಡಬೇಡ.
ಗೊತ್ತಾಗ್ತಾ ಇದೆ ಬಿಡು ನೀನು ಎಷ್ಟು ಆರಾಮಾಗಿದೆಯಾ ಅಂತ. ಫೈವ್ ಸ್ಟಾರ್ ಹೋಟ್ಲಾಗ ಕುತ್ಕೊಂಡು ತಿಂತಿದ್ದವನು ಪುಟ್ಬಾತ್ ಬಂದು ಬ್ರೆಡ್ಡು ಬಂದು ಟೀ ಕುಡಿತಾ ಇರ್ಬೇಕಾದ್ರೆ ಗೊತ್ತಾಗಲ್ವಾ ನಿನ್ನ ಯೋಗ್ಯತೆ ಯಾವ ಮಟ್ಟಕ್ಕಾಗಿದೆ ಅಂದ್ಬಿಟ್ಟು? ಆ ಆ ಪುಟ್ಬಾತ್ ಹುಡುಗಿ ಕಟ್ಕೊಂಡ್ರೆ ಇನ್ನೇನಾಗುತ್ತೆ, ಅದೇ ಆಗೋದು.
ಏಯ್ ಲೋಫರ್, ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ಮಾತು ಬಂದ್ರೂ ಸರಿಯಾದ ಕೆಲಸ ಆಗುತ್ತೆ ನಿನಗೆ.
ಅಯ್ಯಯ್ಯಯ್ಯ, ಸೀಮ್ಗಿಲ್ದೆ ಎಂಟಿ ಕಟ್ಕೊಂಡಿದ್ದಾನೆ, ಅದಕ್ಕೆ ಓವರಾಗಾಡ್ತಾನೆ. ಹೋಗಲ್ಲ, ಇನ್ನೂ ಅನ್ಭವಿಸ್ತೇ ಇರು.
ಥೂ, ಏನು ಬೆಳ್ ಬೆಳಗ್ಗೆನೆ ಈ ಗೂಬೆ ಮಕ್ಕ ನೋಡಿದೆ, ಇನ್ನೇನಾಗುತ್ತೋ ಏನೋ. ಹುಡಿ ಯಾವ ಥರ ಮಾತಾಡ್ತಾ ಇದ್ದಾಳೆ, ನನ್ನ ಹತ್ರ ಇದ್ದಿದ್ದು ದುಡ್ಡೆಲ್ಲ ಕಿತ್ಕೊಂಡು ತಿನ್ಬಿಟ್ಟು ಈ ಥರ ನಿಯತ್ತಿಲ್ದಂಗೆ ಮಾತಾಡ್ತಾಳೆ. ಛೇ, ನಾನು ಈ ಪರಿಸ್ಥಿತಿಗೆ ಇವಳೇ ಕಾರಣ. ಪಾಪ ಸುಮ್ಮನೆ ಸುಮ್ಮನೆ ಯಾಕೆ ದೂರಬೇಕು ಇವಳು? ಇನ್ನೊಂದ್ಸಲ ಸಿಗಲಿ, ಸರಿಯಾದ ಕೆಲಸ ಮಾಡಿಸ್ತೀನಿ. ಏನು ಮಾಡೋದು, ಇವಾಗ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ಒಂದು ತಿಂಗಳಾಗಬೇಕು ಅಲ್ವಾ ದುಡ್ಡು ಬರಬೇಕು ಅಂದರೆ ನನ್ನ ಹತ್ರ ದುಡ್ಡೇ ಇಲ್ಲ. ಏನು ಮಾಡೋದು ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ. ಇವಾಗ ಯುವ ಕೆಲಸ ಸೇರ್ಕೊಂಡು ನಾನು ಬಾಸ್ ಹತ್ರ ದುಡ್ಡು ಹೆಂಗೆ ಕೇಳೋಕ್ಕಾಗುತ್ತೆ? ಅಲ್ಲಿ ಕೆಲಸ ಮಾಡತ್ತಾವು ತುಂಬ ಚೀಪಾಗಿ ನೋಡ್ತಾರೆ ಹತ್ರ ಕೇಳಿದ್ರೆ. ಅದಕ್ಕೇನೆ ಸದ್ಯ ಒಂದು ತಿಂಗಳು ಹೇಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀವಿ. ಈ ವಿಷಯ ಮಾತ್ರ ಸೌಮ್ಯನ್ಗೆ ಯಾವುದೇ ಕಾರಣಕ್ಕೂ ಗೊತ್ತಾಗೋದು ಬೇಡ. ಅವಳು ಗೊತ್ತಾದರೆ ತುಂಬ ಮನಸ್ಸು ನೋವು ಮಾಡ್ಕೊಳ್ತಾಳೆ. ಅವಳು ಯಾವತ್ತಿದ್ರೂ ರಾಣಿ ಥರನೇ ಇರಬೇಕು, ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ನನ್ನ ಮನಸ್ಸಿಗೆ ಬಂದ್ಬಿಟ್ಟಿದೆ. ಎಷ್ಟು ದಿನ ಅವಳು ಕಷ್ಟ ಕೊಟ್ಟಿದ್ದು ಸಾಕು, ಅವಳು ನನ್ನ ಕಟ್ಕೊತಾವಿಂದ ಪಾಪ ನೆಮ್ಮದಿ ಅನ್ನೋದೇ ಇಲ್ಲ. ಇನ್ಮೇಲಾದ್ರೂ ಅವಳು ನೆಮ್ಮದಿಯಾಗಿದ್ದರೆ ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಸರಿ ಕಣ್ರಪ್ಪ, ಬರಲಾ? ಹಾಗೆ ವೀಡಿಯೋ ಬೇಗ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ, ನಮಸ್ಕಾರ.